ಕೂಲಂಕುಷವಾಗಿ ಗೊತ್ತಿದ್ರೆ ಮಾತ್ರ ವರದಿ ಮಾಡಬೇಕು. ಉಗ್ರ ಆಸಿಫ್ ಮತ್ತು ಆದಿಲ್ ಮನೆಗಳನ್ನ ಧ್ವಂಸ ಮಾಡಿ ಹಾಕಿದ್ದಾರೆ. ಪಾಕ್ ಉಗ್ರರ ದಾಳಿಗೆ ನೆರವು ನೀಡಿದ್ದಂತ ಇಬ್ಬರು, ದಾಳಿಯಲ್ಲಿ ಭಾಗಿಯಾಗಿದ್ದ ಆಸಿಫ್ ಮತ್ತು ಆದಿಲ್. 2018ರಲ್ಲಿ ಪಾಕ್ಗೆ ತೆರಳಿ ಆದಿಲ್ ತರಬೇತಿಯನ್ನ ಪಡ್ಕೊಂಡಿದ್ದ. ಶೋಧ ಕಾರ್ಯದಲ್ಲಿ ತೊಡಗಿರುವ ಸೇನೆ ದಾಳಿಯನ್ನ ಮಾಡಿದೆ. ಉಗ್ರರ ಬೇಟೆ, ರಣ ಬೇಟೆ ಶುರುವಾಗಿದೆ ಈಗ. ಯಾವ ಭಾರತೀಯರು ಪ್ರತೀಕಾರಕ್ಕಾಗಿ ಕಾದು ಕೂತಿದಾರೋ ಅವರಿಗೆ ಸಮಾಧಾನಕರ ಸಂಗತಿ ಇದು, ಸಮಾಧಾನಕರ ಸುದ್ದಿ ಇದು. ನೋಡಿ, ಅಲ್ಲಿ ಆದಿಲ್ ಮತ್ತು ಆಸಿಫ್ಗೆ ಸಂಬಂಧಪಟ್ಟಂತ ಮನೆಗಳನ್ನ ಸುಟ್ಟು ಹಾಕಿದ್ದಾರೆ. ಹಿಂದೂಗಳನ್ನ ಕೊಂದವರ ಮನೆಗಳನ್ನ ಧ್ವಂಸ ಮಾಡಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಪ್ರತೀಕಾರವನ್ನ ತೀರಿಸಿಕೊಳ್ತಾ ಇದೆ.
हो गया, हो गया, रुको। भाग गया सब, सब भाग गया। पहले क्यों तोड़ा? हो गया, हो गया, रुको। भाग गया सब, सब भाग गया। पहले क्यों तोड़ा?
ಎಸ್, ಇದು ನಮ್ಮ ಸೈನಿಕರ ಪ್ರತ್ಯುತ್ತರ. ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ ನೋಡಿ, ಯಾವ ರೀತಿಯಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ತಾ ಇದೆ ನೋಡಿ ನಮ್ಮ ಸೇನೆ. ಭಾರತವನ್ನ ಎದುರು ಹಾಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಸ್ಯಾಂಪಲ್ ತೋರಿಸ್ತಾ ಇರೋದಿದು. ಆ ಉಗ್ರರ, ಹಿಂದೂಗಳನ್ನ ಕೊಲೆ ಮಾಡಿರುವಂತ ಆ ಉಗ್ರರ ಮನೆಗಳನ್ನ ಧ್ವಂಸ ಮಾಡಿ ಹಾಕಿದ್ದಾರೆ ನಮ್ಮ ಯೋಧರು. ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿ ಧ್ವಂಸ ಮಾಡಿ ಹಾಕಿದ್ದಾರೆ ನೋಡಿ.
ಮೇ ಬಿ ಉಗ್ರ ಆಸಿಫ್ ಮತ್ತು ಆದಿಲ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಈ ಕ್ಷಣಕ್ಕೆ. Because ಅವರಿಗೆ ಭಯ ಇರುತ್ತೆ. ಈಗ ಎಲ್ಲೋ ಅಡ್ಕೊಂಡು ಕೂತಿರ್ತಾರೆ ಹೋಗಿ, ನಾಯಿಗಳು ಎಲ್ಲೋ ಕೂತಿರ್ತವೆ. ಇನ್ನು ಒಂದು ವರ್ಷ ಹೊರಗಡೆನೆ ಬರಲ್ಲ ಅವು. ಆದರೂ ಕೂಡ ಹುಡುಕಿ ಹುಡುಕಿ ಹೊಡೆಯೋದಂತೂ ಕನ್ಫರ್ಮ್. ಈಗ ಸ್ಯಾಂಪಲ್ ತೋರಿಸ್ತಾ ಇದ್ದಾರೆ. ಇದನ್ನ ಅವರ ಮನೆಗಳ ಮೇಲೆ ದಾಳಿಯನ್ನ ಮಾಡಿ ಸುಟ್ಟು ಸುಟ್ಟು ಹಾಕಿದ್ದಾರೆ ಇಂಡಿಯನ್ ಆರ್ಮಿ.
भाग गया सब, सब भाग गया। पहले क्यों हो गया, हो गया, रुको। भाग गया सब, सब भाग गया। पहले क्यों
ಎಸ್, ಗಮನಿಸ್ತಾ ಇದ್ದೀವಿ ನಮ್ಮ ಭಾರತದ ಯೋಧರು ದಾಳಿಯನ್ನ ಮಾಡಿರೋದನ್ನ. ಉಗ್ರರಿಗೆ ಸಪೋರ್ಟ್ ಮಾಡಿದ್ದಂತ ಆದಿಲ್ ಮತ್ತು ಆಸಿಫ್ ಮನೆಗಳಿಗೆ ಹೋಗಿ ಧ್ವಂಸ ಮಾಡಾಕಿದ್ದಾರೆ ಮನೆಗಳನ್ನು. ಆ ಎರಡು ಮನೆಗಳನ್ನ ಧ್ವಂಸ ಮಾಡಿ ಹಾಕಿರುವಂತಹ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಭಾರತದ ಯೋಧರ ಕಾರ್ಯಾಚರಣೆ ಯಾವ ರೀತಿಯಾಗಿರುತ್ತೆ ಅನ್ನೋದಕ್ಕೆ ಒಂದು ಸ್ಯಾಂಪಲ್ ಉದಾಹರಣೆ ಇದು. ಸ್ಯಾಂಪಲ್ ಅಷ್ಟೇ ಇದು. ಇನ್ನೂ ಪಿಕ್ಚರ್ ಬಾಕಿ ಇದೆ, ಇನ್ನೂ ಬಾಕಿ ಇದೆ. ಇಷ್ಟಕ್ಕೆ ಆ ಸಾವಿಗೆ ಪ್ರತೀಕಾರ ಅಂತ ಅನ್ಕೊಳ್ಳೋಂಗಿಲ್ಲ, ಇನ್ನೂ ಬೇರೆನೇ ಇದೆ. ಇದು ಕೇವಲ ಇಬ್ಬರ ಮನೆಗಳನ್ನ ಮಾತ್ರ ಧ್ವಂಸ ಮಾಡಿರೋದು. ಇನ್ನೂ ಆ ಇಬ್ಬರಿಗಾಗಿ ಹುಡುಕಾಟ ನಡೀತಾ ಇದೆ. ಅವ್ರು ಎಲ್ಲೇ ಇದ್ರೂ ಕೂಡ, ಯಾವ ಬಿಲದಲ್ಲಿ ಅಡಗಿ ಕೂತಿದ್ರು ಕೂಡ ಭಾರತೀಯ ಸೇನೆ ಹುಡುಕುತ್ತೆ.
भाग गया सब, सब भाग गया। पहले क्यों हो गया, हो गया, रुको। भाग गया सब, सब भाग गया। पहले क्यों हो गया, हो गया, रुको। भाग गया सब, सब भाग गया। पहले क्यों हो गया, हो गया, रुको। भाग गया सब, सब भाग गया। पहले क्यों?
ಎಸ್, ಉಗ್ರ ಆಸಿಫ್ ಮತ್ತು ಆದಿಲ್ ಮನೆಗಳನ್ನ ಧ್ವಂಸ ಮಾಡ್ತಾ ಇರುವಂತ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ದಾಳಿಯಲ್ಲಿ ಭಾಗಿಯಾಗಿದ್ರು ಆಸಿಫ್ ಮತ್ತು ಆದಿಲ್. ಎಸ್, ಗಮನಿಸ್ತಾ ಇದ್ದೀವಿ, ಹಿಂದೂಗಳನ್ನ ಕೊಂದವರ ಮನೆಗಳನ್ನ ಧ್ವಂಸ ಮಾಡಿ ಹಾಕಿದ್ದಾರೆ ಈ ಸಂದರ್ಭದಲ್ಲಿ ನಮ್ಮ ಭಾರತದ ಯೋಧರು. ಈ ಯುದ್ಧ ವಿಮಾನ ಪೆಹಲ್ಗಾಮ್ನ ಬಳಿ ಹಾರಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಏನಾಗ್ತಾ ಇದೆ ಸದ್ಯಕ್ಕೆ? ಈ ಒಂದು ವಿಚಾರವನ್ನ, ಈ ಘಟನೆಯನ್ನ ಭಾರತ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದೆ? ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು, ಏನ್ ಮಾಡ್ಕೊಳಕ್ಕಾಗತ್ತೆ, ಏನ್ ಮಾಡ್ತಾರೆ ಭಾರತ ಸರ್ಕಾರದವರು, ಏನ್ ಮಾಡುತ್ತೆ ಭಾರತ ಅಂತ ಹೇಳಿ. ಅದಕ್ಕೆ ಸ್ಯಾಂಪಲ್ ಆಗಿ ಈಗ ತೋರಿಸ್ಕೊಡ್ತಾ ಇದೆ ಭಾರತ. ಇಡೀ ಗಡಿ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಡಿಯಲ್ಲಿ ಈಗಾಗಲೇ ಹೋಗಿ ಯುದ್ಧ ಟ್ಯಾಂಕರ್ಗಳು ಕೂಡ ನಿಲ್ತಾ ಇದ್ದಾವೆ.
ನೌಕಾಪಡೆ ಸನ್ನದ್ಧವಾಗಿದೆ. ಇನ್ನು ಯುದ್ಧ ವಿಮಾನ ಗಡಿ ತುಂಬಾ ಹಾರಾಡ್ತಾ ಇದೆ. ಇದೆಲ್ಲದರ ಜೊತೆಗೆ ನಮ್ಮ ಯೋಧರು ನುಗ್ಗಿ ನುಗ್ಗಿ ಹೊಡಿತಾ ಇದ್ದಾರೆ ಉಗ್ರರನ್ನ. ಜೊತೆಗೆ ಇವತ್ತು ದಕ್ಷಿಣ ಕಾಶ್ಮೀರದಲ್ಲಿನ ಉಗ್ರರ ಮನೆಗಳನ್ನ ಧ್ವಂಸ ಮಾಡಿ ಹಾಕಿದ್ದಾರೆ. ಉಗ್ರ ಆಸಿಫ್ ಮತ್ತು ಆದಿಲ್ ಮನೆಗಳನ್ನ ಧ್ವಂಸ ಮಾಡಿರುವಂತಹ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ದಾಳಿಯಲ್ಲಿ ಭಾಗಿಯಾಗಿದ್ರು ಆಸಿಫ್ ಮತ್ತು ಆದಿಲ್. ಅವರ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಅಲ್ಲಿನ ಸ್ಥಳೀಯರ ಮಾಹಿತಿಯನ್ನ ಆಧರಿಸಿ ರೇಖಾಚಿತ್ರಗಳನ್ನ ಬಿಡುಗಡೆ ಕೂಡ ಮಾಡಲಾಗಿತ್ತು. ಈ ಆಸಿಫ್ ಅನ್ನೋ ಕ್ರಿಮಿನಲ್ನ ಫೋಟೋ ಕೂಡ ವೈರಲ್ ಆಗಿತ್ತು. ಅವರಿಬ್ಬರ, ಎಸ್, ಈತನೇ ಆಸಿಫ್. ಆಸಿಫ್ನ ಫೋಟೋ ನಿಮಗೆ ತೋರಿಸ್ತಾ ಇದ್ದೀವಿ. ಈತನೇ ಆಸಿಫ್. ಈ ಘಟನೆಯಲ್ಲಿ ಈತನು ಕೂಡ ಭಾಗಿಯಾಗಿದ್ದ. ಈತನ ಮನೆಗೂ ಕೂಡ ಈಗ ಬೆಂಕಿ ಉಗುಳಿದೆ ಭಾರತ. ಬೆಂಕಿ ಹಚ್ಚಿ ಸುಟ್ಟಾಕಿದ್ರು. ಇವನನ್ನು ಹಂಗೆ ಸುಟ್ಟಾಕಬೇಕು. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಆಸಿಫ್ ಫೋಟೋ, ಮತ್ತೊಂದು ಕಡೆ ಅವನ ಫೋಟೋ ಏನ್ ತೋರಿಸ್ತಾ ಇದೀವಲ್ಲ, ಆತನ ಮನೆಯನ್ನ ಸುಟ್ಟು ಹಾಕ್ತಾ ಇರುವಂತ ದೃಶ್ಯ. ಈ ಆಸಿಫ್ ಇದಾನಲ್ಲ, ಈತ ಲಷ್ಕರ್ ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಇದ್ದ. ಅಲ್ಲೇ ಸ್ಥಳೀಯ ಈತ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಭಾರತದಲ್ಲಿ ಒಂದಿಷ್ಟು ಜನ ಕಿಡಿಗೇಡಿಗಳಿದ್ದಾರೆ ನೋಡಿ, ನಮ್ಮಲ್ಲೆಲ್ಲ ನಮ್ಮ ರಾಜ್ಯದಲ್ಲಿದ್ದಾರೆ ನೋಡಿ, ಒಳಗಡೆ ಇದ್ಕೊಂಡು ನಮ್ಮವ್ರ ಥರನೇ ನಟನೆ ಮಾಡಿಕೊಂಡು ನಮಗೆ ಬತ್ತಿ ಇಡ್ತಾರಲ್ಲ, ಅದೇ ರೀತಿಯಾಗಿ ಈ ವ್ಯಕ್ತಿ ಈತ ಕಾಶ್ಮೀರದಲ್ಲಿರುವಂಥ ವ್ಯಕ್ತಿ, ಈತ ಆ ಲಷ್ಕರ್ ಉಗ್ರರಿಗೆ ಈತ ಸಪೋರ್ಟ್ ಮಾಡ್ತಾ ಇದ್ದ. ಆತ ಅವ್ರು ಯಾವಾಗ ಬರ್ತಾರೋ ಅವರನ್ನ ಅವ್ರ ಮನೇಲಿ ಇಟ್ಕೊಳ್ಳೋದು, ಅವ್ರಿಗೆ ಯಾವಾಗಲೂ ಕೂಡ ಬೆಂಬಲವನ್ನ ಕೊಡೋದು. ಹಾಗಾಗಿನೇ ಈತನ ಮನೆಯನ್ನ ಈಗ ಸುಟ್ಟು ಹಾಕಿದ್ದಾರೆ. ಈತನೇ ಆಸಿಫ್. ಈತ ಅವರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಬುದ್ಧಿ ಕಲಿಸಲಾಗಿದೆ. ಈಗ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಸ್ಥಳೀಯರನ್ನ ಹಿಡ್ಕೊಂಡು ಸಂಪೂರ್ಣವಾಗಿ ಮಾಹಿತಿಯನ್ನ NIA ಕೊಟ್ಟಿದೆ.